ಇದಪ್ಪ ಅಪ್ಪ ಹುಟ್ಟಿದ ಮಾತು ಅಂದ್ರ. ನೋಡ್ತಮ್ಮ ಅರ್ಜುನ, ಸಾಲಿಯಾಗಿ ಹುಟ್ಟಿ ಸಕ್ರಿ ತಿನ್ನೋಕ್ಕಿಂತ ಹಿರಿಯಾಗಿ ಹುಟ್ಟಿ ಸಕ್ರಿ ತಿನ್ನೋದ ಲೇಸಪ್ಪ, ಸಕ್ರಿ ತಿನ್ನೋದ ಲೇಸ. ಅಂದ್ಮೇಲೆ ನಿನ್ ಹೊಲಕ್ಕ ಎಷ್ಟು ಬೇಕು ರೊಕ್ಕ ಕೇಳು, ನಮ್ ಸಾವುಕಾರ ಕೊಡಾಕ್ ಕೊಡಾಕ್ ರೆಡಿ ಅದಾನ.
ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕೆನ್ನುವುದನ್ನೇ ಕೊಟ್ಟೇ ಇಲ್ಲ ಆ ಕಲಬುರಗಿ ಶರಣಬಸವೇಶ್ವರ. ಅಂದಾಗ ನೀವು ಹೇಳ್ರಿ ಎಷ್ಟು ಕೊಡ್ತೀರಿ ಅಂತ.
ಕುಲಕರ್ಣಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಬಟ್ ಆ ಹೊಲ ನಮಗೆ ಬೇಕು ಅಷ್ಟೇ. ಇದನ್ನ ನೀನೇ ಮಾತನಾಡು.
ನೋಡ್ತಮ್ಮ ಅರ್ಜುನ, ಒ- ಒಟ್ಟು ನೀನು ಮೂರ್ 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 ಎಕರೆ ಹೊಲಕ್ಕ ಮೂರ್ ಲಕ್ಷ ಕೊಡ್ತೀವಿ. ನಿಮ್ ತಮ್ಮ ಓದಿದ್ರಂತೀವಿ, ಅವೊಂದು ನೌಕರಿನೂ ಕೊಡ್ತೀವಿ. ನೀ ಹ್ಞೂ ಅಂದ್ರ ನಿಮ್ ತಮ್ಮಗೊಂದು ನೌಕರಿ ಕೊಟ್ಟ ಮೇಲೆ ನಿನ್ ಮಕ್ಳು ಬೇಕಾದ್ರೆ ಒಂದು ಹುಡುಗಿನೂ ಕಳಿಸ್ತೀವಿ. ಇದಕ್ಕೆ ಏನಂತೀಯಪ್ಪ, ಏನ್ ಚಿಂತೆ ಮಾಡ್ತೀವಿ?
ಲೇ ಕುಲಕರ್ಣಿ, ಹೆಣ್ಣು ಹೆಂಡಕ್ಕೆ ಮಾರು ಹೋಗಿ ಹೊಲಸು ತಿನ್ನುವ ಕೆಲಸ ಮಾಡಲಾರ ಈ ಅನ್ನದಾತ. ಅಂದಾಗ ಇನ್ನೊಂದು ಸಲ ನಿನ್ನ ಬಾಯಾಗಿಂತ ಹಲಕಟ್ಟ ಶಬ್ದ ಬಂದಿತ್ತ ನಿಜವಾದ್ರ ಮಗನ ಇಟ್ಟಿಗೆ ಇಟ್ಟಿಗೆ ರಕ್ತನ ಕೊಡಬಿಟ್ಟಿನ ಮಗನ.
ಲೇ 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 ತಮ್ಮ ತಡ್ಕೊರ್ರಿ, ತಮ್ಮ ತಡ್ಕೋ. ನಾನು ಎಲ್ಸಾಕ ಮುದುಕ್ ಮನುಷ್ಯ ಅದೀನಿ. ಏನೋ ಮಾತು ತಿನ್ನು ಮಾತು ತಪ್ಪಾಯ್ತಂದ್ರ ಹಿಂಗ್ಯಾಕ್ ಆಯ್ತು ತಮ್ಮ? ನೀ ಎಂದು ಒಲ್ಲೆ ಅಂತ ಬ್ಯಾಡ ಬಿಡು, ರೊಕ್ಕ ತಗೋ. ನಿಮ್ ತಮ್ಮಗೊಂದು ನೌಕರಿ ಕೊಡ್ಸುವಂತ ತಮ್ಮ, ನೌಕರಿ ಕೊಡ್ಸುವಂತ.
ನೋಡು ಕುಲಕರ್ಣಿ, ನೀನು ನಿನ್ನ ಸಾಹುಕಾರ ನಾನು ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕೆ ನಂದು ಒಪ್ಪಿಗೆ ಐತಿ. ಆದ್ರ ನಂದೊಂದು ಕಂಡೀಷನ್ ಐತಿ. ಆ ಕಂಡೀಷನ್ಗೆ ನೀವು ಒಪ್ಪಿದರೆ ಮಾತ್ರ ನಾ ಹೊಲ ಕೊಡೋದು.
ಅಲ್ಲೋ ತಮ್ಮ ಅರ್ಜುನ, ನಮ್ಮ ಕಂಡೀಷನ್ಗೆ ನೀವು ಒಪ್ಪಿರಲ್ಲ, ಆ ಸಾಕಷ್ಟ ಸಾಕು, ಜೀವ ಹೋಗಿ ಹೊರ ಬಂದಂತಾಗೈತಿ. ನಿನ್ ಕರಾರ್ ಕಂಡೀಷನ್ ಏನದು ಬಡ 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 ಹೇಳ್ಬಿಡು, ನಾನು ನಮ್ಮ ಸೌಕರ್ಯ ಕೇಳೇ ಬಿಡ್ತೀವಿ.
ನೋಡು ಕುಲಕರ್ಣಿ, ನೀವು ಕಟ್ಟುತ್ತಿರುವ ಆ ಫ್ಯಾಕ್ಟರಿಯಿಂದ ಕಲಿತವರಿಗೆ ನೌಕರಿ ಏನೋ ಸಿಗುತ್ತಾ ನಿಜ. ಆದರೆ ಸರ್ಕಾರ ನಿಮಗೆ ಫ್ಯಾಕ್ಟರಿ ಕಟ್ಟಲು ನಿಗದಿಪಡಿಸಿರುವ ಜಾಮೀನು ಪಾಳು ಭೂಮಿನೋ ಅಥವಾ ಬಂಜರ ಭೂಮಿನೋ, ಫಲವತ್ತಾದ ಭೂಮಿಯನ್ನೇ ಬಳಸಿಕೊಂಡು ಫ್ಯಾಕ್ಟರಿ ಕಟ್ಟಲು ಹೊರಟಿರುವಿರಲ್ಲ, ಯಾರು ಕೊಟ್ಟರಲೇ ನಿಮಗೆ ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಅಲ್ಲೋ ತಮ್ಮ ಅರ್ಜುನ, ಕಾನೂನು ಪ್ರಕಾರ ಹೋದ್ರ ಮಣ್ಣು ಮನ್ಸಿಗಳ ಕಾಲಪ್ಪ ಇದು ಕಾಲ. ಅದ್ರಾಗ ನಮ್ ಸಾವುಕಾರ ಕಾನೂನು ರೊಕ್ಕ ರೊಕ್ಕ ಕೊಟ್ಟು ಕಡಿಮೆ ಮಾಡಿ ಸಾವುಕಾರ. ಇದಕ್ಕೇನೋ ಚಿಂತೆ ಮಾಡ್ಬಿಡು ತಮ್ಮ ನೀನ.
ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಸರ್ಕಾರ ಕಾನೂನು ಕಣ್ಣು ಮುಚ್ಚಿ ಕುಳಿತು ಬಿಡುತ್ತದೆ. ಅಂತದರಲ್ಲಿ ನೀನು ತಲೆ ಕೆಡಿಸುವ ಯೋಚನೆ ಮಾಡಬೇಡ. ಕುಲಕರ್ಣಿ, ಒಳಗೆ ಹೋಗಿ ಹಣವನ್ನು ತೆಗೆದುಕೊಂಡು ಬಾ.
ತಗೋರಪ್ಪ ಅಂದ್ರೆ ಮೂರ್ ಲಕ್ಷ ರೂಪಾಯಿ ಕರೆಕ್ಟ್ ಆಗಿ ಎಣಿಸ್ಕೊಪ್ಪ ತಮ್ಮ.
ಏ ಕುಲಕರ್ಣಿ, ನಿನಗೆ ಮೊದಲೇ ಹೇಳಿಲ್ಲವೇ, ನನ್ನ ಕಂಡೀಷನ್ಗೆ ಒಪ್ಪಿದರೆ ಮಾತ್ರ ನಾನು ಹೊಲ ಕೊಡೋದು ಅಂತ.
ಮತ್ತೇನಲೇ, ನಿನ್ನ ಕಂಡೀಷನ್ ಮಾತಿನಂತೆ ದುಡ್ಡು ಕೊಟ್ಟೆವಲ್ಲ.
ಏ ರೊಕ್ಕದ ಮದದಲ್ಲಿರುವ ಸೊಕ್ಕಿನ ಸಾಹುಕಾರ, ನನಗೆ ಕೊಡಬೇಕಾದ ಹಣವನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಳ್ಳಿ. ಅಟ್ಲೀಸ್ಟ್ ಮೂರೇ ಮೂರು ದಿನ ಅದೇ ಹಣವನ್ನು ತಿಂದು ಬದುಕಿ ತೋರಿಸಿ. ಮೂರು ದಿನ ಬಿಟ್ಟು ಇದೇ ಜಾಗಕ್ಕೆ ಬರ್ತೇನೆ. ಒಂದು ವೇಳೆ ನೀವು ಆ ದುಡ್ಡು ತಿಂದು ಬದುಕಿ ಉಳಿದಿದ್ರಿ ಅಂದ್ರ ನಾನು ಕೊಟ್ಟ ಮಾತಿನಂತೆ ನನ್ನ ಮೂರು ಎಕರೆ ಹೊಲನ ನಿನ್ನ ಹೆಸರಿಗೆ ಫ್ರೀ ಕೊಟ್ಟು ಹೋಗ್ತೇನೆ ಮಗನ. ಒಂದು ವೇಳೆ ನೀವು ದುಡ್ಡು ತಿಂದು ಸತ್ತಿದ್ರಿ ಅಂದ್ರ ನಿಮ್ಮ ಹೆಣದ ಮ್ಯಾಗ ಮೂರು ಹಿಡಿ ಮಣ್ಣಾಕಿ ಬೇಕಿಲ್ಲ ಜಯರಾಜ. ಏನಂತ ಇದಕ್ಕ?
ಸಕ್ಕಿನ ಬಡವ ಹಾಳೆಯನ್ನು ತಿಂದು ಬದುಕಲಿಕ್ಕೆ ನಾವು ನೀನು ದನವೆಂದು ಕೆಣ್ಣಲಿಲ್ಲ.
ಅಲ್ಲೋ ತಮ್ಮ ಅರ್ಜುನ, ಅನ್ನ ನೀರು ಇಲ್ದಾನ ರೊಕ್ಕ ತಿಂದು ಹೆಂಗ್ ಬದುಕಾಗುತ್ತೋ ತಮ್ಮ, ಹೆಂಗ್ ಬದುಕಾಗುತ್ತ?
ಅನ್ನ ನೀರು ತಿಂದ ಬದುಕಬೇಕಲ್ಲ ಮಗನ. ಏ ಕುಲಕರ್ಣಿ, ದುಡ್ಡು ಇದೆ ಎಂದು ದುರಹಂಕಾರದಿಂದ ಮಾತನಾಡುವುದಕ್ಕಿಂತ ಮುಂಚೆ ತಿಳಿಯಬೇಕಿತ್ತಲೇ ಈ ರೈತನ ತಾಕತ್ತೇನು ಅಂತ. ಏಯ್ ಹಣ ಹಣದ ಹಣದ ಹಮ್ಮಿನಿಂದ ಅನ್ನ ಕೊಡುವ ಪವಿತ್ರ ಭೂತಾಯಿಯನ್ನು ಬಂಜಿ ಮಾಡಕ್ ಹೊಂಟಿರಲ್ಲ ಮಕ್ಕಳ. ಏಯ್ ದುಡ್ಡಿನ ಹಮ್ಮಿನಿಂದ ನೀವು ಕಾನೂನಿನ ಪರ್ಮಿಷನ್ ಅನ್ನು ಕೊಂಡುಕೊಂಡಿರಬಹುದು, ಆದರೆ ಹಗಲು ರಾತ್ರಿ ಎನ್ನದೆ ಭೂತಾಯಿಯ ಒಡಿಲಲ್ಲಿ ದುಡಿಯುವ ಈ ರೈತನ ಒಡಲಿಗೆ ಕೈ ಹಾಕಿದರೆ ಲೇ ಮಕ್ಕಳ, ಹತ್ತ ಹತ್ತ ಹರಿದು ತಿನ್ನಂಗ ಹರ್ಕೊಂಡೆ ತಿಂದಿರ ಮಕ್ಕಳ.
ಏ ಅರ್ಜುನ, ಹದ್ದಿನಂತೆ ಹರಿದು ತಿನ್ನಲು ಬಂದರೆ ಮರ ನಿನ್ನ ಕೊಪ್ಪಿದ ದೇಹವನ್ನು ಕತ್ತರಿಸಿ ನಾನು ಸಾಕಿದ ನಾಯಿಗೆ ಹಂಚಬೇಕಾಗುತ್ತದೆ. ಎಚ್ಚರ!
ಏ ಜಯರಾಜ್, ತಪ್ಪಿದ ಮನಸ್ಸಿನಿಂದ ಎದೆ ಒಪ್ಪಿಸಿ ಬಂದಿದ್ದೆ ನಿಜವಾದರೆ ನನ್ನ ಹೊಲದ ಬದುವಿನಲ್ಲಿ ಬೆಳೆಯುವ ಕರಕಿ ಪತ್ರಿಯನ್ನು ಕತ್ತರಿಸುವ ಹಾಗೆ ನಿಮ್ಮಗಳ ರುಂಡವನ್ನು ಕತ್ತರಿಸಬಲ್ಲೆ. ಲೇ ಸಾಹುಕಾರ, ಹೆಣ್ಣು ಹೆಂಡಕ್ಕೆ ಮಾರು ಹೋಗಿ ಅನ್ನ ಕೊಡುವ ಭೂತಾಯಿಯನ್ನು ಮಾರುವ ಬಂಡ ತಾಯಿ ಗಂಡ ರಾಜಕಾರಣಿ ಎಂದುಕೊಂಡಿಯೇ ನನ್ನನ್ನ? ಏಯ್, ಇವನು ನೇಗಿಲ ಯೋಗಿ. ಹ, ನಿಮ್ಮ ಜಲ್ಮಕ್ಕ ಬೆಂಕಿ ಹಾಕ.
ಲೇ ಅರ್ಜುನ, ನಿನ್ನ ಮೂರ್ಖತನದ ಮಾತಿಗೆ ಬರುವಾಗೆ ನಡೆಯಲು ಇದು ಧರ್ಮಯುಗವಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡು ಕಾಂಚನ ಕುಣಿಸಿದ ಹಾಗೆ ಕುಣಿಯುವ ಕಾಲವಿದು. ಅಂದಾಗ ಅಂದಾಗ ನಿನ್ನ ದಡ್ಡತನದಿಂದ ದೊಡ್ಡ ಮಾತುಗಳನ್ನು ಆಡಿ ಬಂದರೆ ದಡ್ಡಿಯಲ್ಲಿ ಬೀಳುವ ಕುರಿಯಾಗಬೇಕಾಗುತ್ತದೆ. ಎಚ್ಚರ.
ಏ ಸಾಹುಕಾರ, ಕುರಿಯಲ್ಲದೆ ಇದು ನಿಮ್ಮಂತ ರಾಕ್ಷಸರ ಪಾಲಿಗೆ ಹೊಂಚು ಹಾಕಿ ಕುಳಿತಿರುವ ಹುಲಿ.
ಹುಲಿ.
ಆ!
ಏ ಅರ್ಜುನ, ನಿಮ್ಮಂತ ಹಿಂಡು ಹುಲಿಗಳನ್ನು ಸಾಕಿಸಲು.